ಹ್ಞೂ, ಹೇಳು. ಹ್ಞೂ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 12, 13, 14, 14, 15, 15, 16, 17, 18, 19, 19, 20, 20, 20, 21, 21, 22, 22, 23, 24, 25, 26, 27, 28, 29, 29, 30, 30. ಹ್ಞೂ, ABCD ಹೇಳ್ಬೇಕು ಇವಾಗ. A B C D E F G H.
ಹೇಳಪ್ಪ, ಕೈ ಕಟ್ಕೊಂಡು ಹೇಳಪ್ಪ ನೀನು.
H.
ಅಲ್ಲ, ಮುಖದಾಗ ಹೇಳು.
I J K L M N O P Q R S T U V W X Y Z. ನಿನ್ನ ಹೆಸರೇನು? ಹಾಂ, ಅರ್ಜುನ. ನಿಮ್ಮ ತಾತನ ಹೆಸರೇನು?
ಆಯಪ್ಪ.
ಆಲ್ ತಾತ. ನಿಮ್ಮ ಅಕ್ಕನ ಹೆಸರೇನು? ಚಿಂತನ. ಇನ್ನೊಂದು ಅಕ್ಕನ ಹೆಸರೇನು? ಶ್ರಾವ್ಯ. ನಿಮ್ಮ ಅಪ್ಪನ ಹೆಸರೇನು? ಹ್ಞೂ.
ಮಲ್ಲಿಕಪ್ಪ.
ರಂಗಪ್ಪಾಜಿ.